ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತು ಬರುವಾಗ ಭಾರ್ಗವಿ ರಿತು ಅಂತ ಅವಳ ಕೈನ ಹಿಡ್ಕೋತಾಳೆ. ಬಿಡ್ರಿ ನನ್ನ ಕೈಯ ಬಿಡಿ ಅಂತಾಳೆ ರಿತು. ರಿತು ಒಂದು ನಿಮಿಷ ಇರು, ನಾನು ನಿನ್ನ ಜೊತೆ ಮಾತಾಡಬೇಕು ರಿತು ಅಂತಾಳೆ ಭಾರ್ಗವಿ. ನನಗೆ ನಿಮ್ಮ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಕೈ ಬಿಡಿ ಅಂತಾಳೆ ರಿತು. ಸರಿ ಆಯಿತು, ನೀನು ನನ್ನ ಜೊತೆ ಮಾತಾಡಬೇಡ, ನಾನು ಹೇಳೋದನ್ನು ಗಮನ ಇಟ್ಕೊ ಕೇಳಿಸ್ಕೊ ರಿತು. ನಿನಗೆ ಗೊತ್ತಿಲ್ಲದೆ ನಿನ್ನ ಜೀವನ ಜೊತೆ ಅವನು ಆಟ ಆಡ್ತಿದ್ದಾರೆ, ಅವರು ಅವ್ರ ಸ್ವಾರ್ಥಕ್ಕೆ ನಿನ್ನ ಬಳಸ್ಕೋತಿದ್ದಾರೆ ಅಂತಾಳೆ ಭಾರ್ಗವಿ. ನಿಂದು ಸ್ವಾರ್ಥನೇ ಅಲ್ವಾ ಸಂಧ್ಯಾ? ಸತ್ರು ನಿನಗೆ ಬುದ್ಧಿ ಇಲ್ಲ, ಅವಳ ಕೇಸನ್ನು ಬಳಸ್ಕೊಂಡು ದುಡ್ಡು ಮಾಡೋ ಪ್ಲ್ಯಾನ್ ನಿಂದು, ಅದಕ್ಕೆ ವಿಕ್ಕಿಗೆ ತೊಂದರೆ ಕೊಡ್ತಾ ಇರೋದು. ನಿನ್ನೊಬ್ಳನ್ನು ಬಿಟ್ಟರೆ ಇನ್ಯಾರೂ ನನ್ನ ಜೀವನದಲ್ಲಿ ಆಟ ಆಡ್ತಿಲ್ಲ. ನಾಳೆನೇ ನನ್ನ ಮದುವೆ, ನನ್ನ ವಿಷಯದಲ್ಲಿ ಮೂಗು ತೂರಿಸದೆ ನನ್ನ ಪಾಡಿಗೆ ನನ್ನ ಇರೋದಕ್ಕೆ ಬಿಟ್ಬಿಡು ಅಂತಾಳೆ ರಿತು. ಅಯ್ಯೋ ರಿತು, ನನ್ನ ಮಾತು ಯಾಕೆ ನಿನಗೆ ಅರ್ಥ ಆಗ್ತಿಲ್ಲ ನೋಡು, ಇವಾಗಲೂ ಕಾಲ ಮಿಂಚಿಲ್ಲ. ಆ ವಿಕ್ಕಿ ನಿನ್ನನ್ನೇನಾದರೂ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನ? ಅವನ ಸ್ವಾರ್ಥಕ್ಕೋಸ್ಕರ ಅವನು ಏನು ಮಾಡೋಕ್ಕೂ ಹೇಸೋನಲ್ಲ ರಿತು. ನೋಡು, ಅದೇನೇ ಪ್ರಾಬ್ಲಮ್ಸ್ ಇದ್ದರೂ ನನ್ನ ಹತ್ರ ಹೇಳ್ಕೊ, ನಾನು ಸಾಲ್ವ್ ಮಾಡ್ತೀನಿ ಅಂತಾಳೆ ಭಾರ್ಗವಿ. ಹೀಗೆ ಅಂದು ಅಂದು ಸಂಧ್ಯಾನ ಕೊಂದೆ ಅಲ್ವಾ, ಈಗ ನಿನ್ನ ಕಣ್ಣು ನನ್ನ ಲೈಫ್ ಮೇಲೆ ಬಿದ್ದಿದೆ, ನೀನೇನು ಸಾಲ್ವ್ ಮಾಡೋದು ಬೇಕಾಗಿಲ್ಲ, ಯಾರೇನೇ ಅಂದರೂ ನಾನು ವಿಕ್ಕೇನೆ ಮದುವೆ ಆಗೋದು ಅಂತಾಳೆ ರಿತು. ಆಗ ರುದ್ರ ಬರ್ತಾರೆ. ಅತ್ತೆ ಸರಿಯಾದ ಟೈಮ್ಗೆ ಬಂದರೆ ಅತ್ತೆ, ನೋಡಿ ಇವಳನ್ನು ನಾನು ಎಷ್ಟು ಸಲ ಹೇಳ್ತಿದ್ದೀನಿ ವಿಕ್ಕಿ ಸರಿ ಇಲ್ಲ ಅಂತ, ಇವಳು ನನ್ನ ಮಾತೇ ಕೇಳ್ತಿಲ್ಲ ಅತ್ತೆ, ನಿಮಗೆ ಗೊತ್ತು ತಾನೇ ವಿಕ್ಕಿ ಅಂತವನು ಅಂತ ಹೇಳಿ ಅತ್ತೆ ಇವಳಿಗೆ ಅಂತಾಳೆ ಭಾರ್ಗವಿ. ಸಾಕು ನಿಲ್ಲಿಸು ಭಾರ್ಗವಿ, ಬುದ್ಧಿ ಹೇಳಬೇಕಾಗಿರೋದು ಅವಳಿಗೋ ಅಥವಾ ನಿನಗೋ ಅಂತ ಗೊತ್ತಾಗ್ತಿಲ್ಲ. ಅವಳಿಗೆ ಈಗಾಗಲೇ ಎಂಗೇಜ್ಮೆಂಟ್ ಆಗಿದೆ, ನಾಳೆ ಮದುವೆ ಆಗಬೇಕಾಗಿರೋ ಹುಡುಗಿ ಜೊತೆ ಯಾರಾದರೂ ಈ ಥರ ಮಾತಾಡ್ತಾರಾ ಅಂತಾರೆ ರುದ್ರ. ಅತ್ತೆ ಆ ವಿಕ್ಕಿ ಎಂಥವನು ಅಂತ ಭಾರ್ಗವಿ ಹೇಳುವಾಗ ನಿಲ್ಲಿಸು ಅನ್ನಲ್ಲ, ವಿಕ್ಕಿ ಬಗ್ಗೆ ತಪ್ಪಾಗಿ ಮಾತಾಡಬೇಡ, ಏನೇ ಆದರೂ ರಿತುನ ಮದುವೆ ಆಗಬೇಕಾಗಿರೋದು ಅವನೇ ಅಂತಾರೆ ರುದ್ರ. ಅತ್ತೆ ನೀವು ಹೀಗೆ ಮಾತಾಡ್ತಿದ್ದೀರಾ, ನೀವು ಈ ಮದುವೆಗೆ ಒಪ್ಕೊಂಡ್ಬಿಟ್ರಾ ಅಂತಾಳೆ ಭಾರ್ಗವಿ. ನನ್ನ ಮಗಳು ಚೆನ್ನಾಗಿರಬೇಕು ಅಂದರೆ ಈ ಮದುವೆ ನಡಿಲೇಬೇಕು ರಿತು, ನೀನು ಹೋಗಿ ಮಲ್ಕೋ ಕಂದ ಅಂತಾರೆ ರುದ್ರ. ರಿತು ಹೋಗ್ತಾಳೆ. ಅತ್ತೆ ನನ್ನ ಮಾತು ಕೇಳಿ ಅತ್ತೆ, ಏನಾಗಿದೆ ಅತ್ತೆ ನಿಮಗೆ ಅಂತಾಳೆ ಭಾರ್ಗವಿ. ದಯವಿಟ್ಟು ನನ್ನನ್ನು ಏನೂ ಕೇಳಬೇಡ ಭಾರ್ಗವಿ, ಈ ಮದುವೆ ಆಗೋವರೆಗೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು, ನನಗೆ ಇದೊಂದು ಉಪಕಾರ ಮಾಡಿಕೊಡು ಅಂತ ಕೈ ಮುಗಿದು ಅಲ್ಲಿಂದ ಹೋಗ್ತಾರೆ ರುದ್ರ. ಈಚೆ ರುದ್ರ ಅರ್ಜುನ್ ಕೈ ಹಿಡ್ಕೊಂಡು, ಅರ್ಜುನ್ ನನ್ನ ಮಗಳ ಜೀವನ ನಿನ್ನ ಕೈನಲ್ಲಿದೆ ಅಂತ ಅಳ್ತಾರೆ. ಚಿಕ್ಕಿ ಯಾಕೆ ಏನಾಯಿತು, ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಮದುವೆ ಜವಾಬ್ದಾರಿ ನಂದು ಅಂತ ಅಂದಿದ್ನಲ್ಲ ಅಂತಾನೆ ಅರ್ಜುನ್. ಅದಲ್ಲ ಅರ್ಜುನ್, ರಿತು ವಿಷಯ ಗೊತ್ತಾಯಿತು. ಬೃಂದ ರಿತು ಮಾತಾಡ್ತಿದ್ದಿದ್ದನ್ನು ಕೇಳಿಸ್ಕೊಂಡು ಪ್ರಶ್ನೆ ಮಾಡಿದೆ. ರಿತುನೇ ಎಲ್ಲ ವಿಷಯ ನನ್ನ ಹತ್ರ ಹೇಳಿದ್ಲು. ಚಿಕ್ಕವಳು ಚಿಕ್ಕವಳು ಅಂತ ಅವಳನ್ನು ತಲೆ ಮೇಲೆ ಹೊತ್ಕೊಂಡು ಮರೆಸ್ಬಿಟ್ಟೆ. ಆದರೆ ಈ ತರಹ ಆತುರ ಪಡ್ತಾಳೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈ ಕಡೆ ಅವಳನ್ನು ಹೂತು ಹಾಕುವಷ್ಟು ಕೋಪ ಬರ್ತಿದೆ, ಆ ಕಡೆ ಅವಳು ಮಾಡ್ಕೊಂಡಿರೋ ಎಡವಟ್ಟಿನಿಂದ ಎಲ್ಲಿ ಅವಳ ಬಾಳು ಹಾಳಾಗುತ್ತೋ ಅನ್ನೋ ಭಯ ಕಾಡ್ತಿದೆ ಅರ್ಜುನ್. ಈ ವಿಷಯ ನಿನ್ನ ಚಿಕ್ಕಪ್ಪಂಗೆ ಗೊತ್ತಿಲ್ಲ, ಅಕಸ್ಮಾತ್ ಈ ವಿಷಯ ಅವರಿಗೆ ಏನಾದರೂ ಗೊತ್ತಾದರೆ ಅವ್ರ ಎದೆನೇ ಒಡೆದು ಹೋಗುತ್ತೆ ಅಂತಾರೆ ರುದ್ರ. ಅಯ್ಯೋ ಚಿಕ್ಕಿ, ಹಾಗೇನೂ ಆಗಲ್ಲ, ಈ ವಿಷಯ ಚಿಕ್ಕುಗೆ ಹೇಳಲ್ಲ, ಹೇಳೋದು ಇಲ್ಲ. ನೋಡಿ ನೀವು ಹೀಗೆ ಅತ್ರೆ ನನ್ನಿಂದ ನೋಡೋಕ್ಕಾಗಲ್ಲ, ದಯವಿಟ್ಟು ಅಳಬೇಡಿ ಅಂತಾನೆ ಅರ್ಜುನ್. ಅರ್ಜುನ್ ಹೌದು ಅರ್ಜುನ್, ನಾನು ಯಾರ ಹತ್ರನೂ ಹೇಳದೇ ಇರೋ ವಿಷಯನ ನಿನ್ನ ಹತ್ರ ಹೇಳ್ಕೊಂಡಿದ್ದಾಳೆ ಅಂದರೆ ಅವಳಿಗೆ ಅದೆಷ್ಟು ನಂಬಿಕೆ ಇರ್ಬೋದು ನಿನ್ನ ಮೇಲೆ. ನಾನು ಈಗ ನಿನ್ನನ್ನು ನಂಬಿದ್ದೀನಿ ಅಂತಾರೆ ರುದ್ರ. ಅವಳು ನನ್ನ ತಂಗಿ, ಅವಳಿಗೆ ತೊಂದರೆ ಆಗೋಕ್ಕೆ ನಾನು ಬಿಡ್ತೀನಾ? ಅವಳ ಲೈಫ್ ಜವಾಬ್ದಾರಿ ನಂದು. ಅದಕ್ಕೆ ಅಲ್ವಾ ವಿಕ್ಕಿ ಮನೆಗೆ ಹೋಗಿ ಅವನ್ನ ಮದುವೆಗೆ ಒಪ್ಪಿಸಿದ್ದು. ನೋಡಿ, ನಿಮ್ಮ ಮಗನಾಗಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತಾನೆ ಅರ್ಜುನ್. ಆ ಕಡೆ ನಿಮ್ಮ ಚಿಕ್ಕಪ್ಪ ಮದುವೆಗೆ ಇಷ್ಟ ಇಲ್ಲದೆ ಕೊರಗ್ತಿದ್ದಾರೆ. ಈ ವಿಷಯನ ಅವ್ರ ಹತ್ರ ಹೇಳೋಕ್ಕೂ ಆಗ್ತಿಲ್ಲ. ಅವ್ರು ದುಃಖ ಪಡ್ತಿರೋದನ್ನು ನನ್ನ ಕೈಲಿ ನೋಡೋಕ್ಕೂ ಆಗ್ತಿಲ್ಲ. ನೀನು ಅವರಿಗೆ ಸಮಾಧಾನ ಮಾಡಬೇಕು ಅರ್ಜುನ್. ನಮ್ಮ ಇಡೀ ಸಂಸಾರದ ಮರ್ಯಾದೆ ನಿನ್ನ ಕೈನಲ್ಲಿದೆ. ಬೇಕಿದ್ದರೆ ನಾನು ನಿನ್ನ ಕೈ ಮುಗಿತೀನಿ, ಇದು ಯಾವ ವಿಷಯನೂ ಹೊರಗಡೆ ಬರದೇ ಇರೋ ಹಾಗೆ ಮಾಡಿ ಈ ಮದುವೆ ನಡೆಸ್ಕೊಡು, ಬೇಕಿದ್ರೆ ನಿನ್ನ ಕಾಲಿಗೆ ಅಂತ ರುದ್ರ ಬೀಳುವಾಗ ಚಿಕ್ಕಿ ಏನು ಮಾಡ್ತಿದ್ದೀರಾ ನೀವು, ಹೀಗೆಲ್ಲ ಮಾಡಬಾರ್ದು, ಈ ಮದುವೆ ನಡೆಸೋ ಜವಾಬ್ದಾರಿ ನಂದು, ನನ್ನ ನಂಬಿ ಅಂತಾನೆ ಅರ್ಜುನ್. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಆದರೆ ಆ ಭಾರ್ಗವಿ ಏನು ಮಾಡ್ತಾಳೋ ಅಂತ ಭಯ ಆಗ್ತಿದೆ ಅಂತಾರೆ ರುದ್ರ. ಯಾರು ಏನೇ ಅಂದರೂ ಈ ಮದುವೆ ನಡೆದೇ ನಡೆಯುತ್ತೆ, ನೀವು ಧೈರ್ಯವಾಗಿರಿ ಅಂತಾನೆ ಅರ್ಜುನ್. ಈಚೆ ಅರ್ಜುನ್ ಜಯಂತ್ ಹತ್ರ ಬರ್ತಾನೆ. ಯಾಕೆ ಚಿಕ್ಕು ಇನ್ನೂ ಎದ್ದೇ ಇದ್ದೀರಾ? ನಾಳೆ ಬೆಳಿಗ್ಗೆನೇ ಮದುವೆ ಶಾಸ್ತ್ರಗಳು ಶುರುವಾಗುತ್ತೆ, ಏನು ಯೋಚನೆ ಮಾಡ್ತಿದ್ದೀರಾ ಅಂತಾನೆ. ಆ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತಾರೆ ಜಯಂತ್. ಸಾರಿ ಚಿಕ್ಕು, ನಿಮ್ಮನ್ನು ಕೇಳದೆ ಈ ಮದುವೆ ನಿಶ್ಚಯ ಮಾಡಿಬಿಟ್ಟೆ ಅಂತಾನೆ ಅರ್ಜುನ್. ನಿನ್ನ ಮೇಲೆ ನನಗೆ ಬೇಜಾರಿಲ್ಲ, ರಿತು ಹಠ ಹಿಡಿದು ನಿನ್ನಿಂದ ಈ ಕೆಲಸ ಮಾಡಿಸಿದ್ದಾಳೆ ಅಂತ ನನಗೆ ಗೊತ್ತು. ಹೋಗಲಿ ಬಿಡು ಅರ್ಜುನ್, ನಾಳೆ ರಿತು ಮದುವೆ ಆಗಿ ನಮ್ಮನ್ನೆಲ್ಲ ಬಿಟ್ಟು ಈ ಮನೆಯಿಂದ ಹೊರಟು ಹೋಗ್ತಾಳೆ, ಅವಳು ಹೊಸ ಪ್ರಪಂಚ ಸೇರ್ಕೊಂಡು ಬಿಡ್ತಾಳೆ. ಆದರೆ ನಾನು ನಿನ್ನ ಚಿಕ್ಕಮ್ಮ ಈ ಮನೆಯಲ್ಲಿ ಒಂಟಿ ಆಗ್ತೀವಿ ಅಂತಾರೆ ಜಯಂತ್. ಹಾಗೇನಿಲ್ಲ ಚಿಕ್ಕು, ವಿಕ್ಕಿ ಮನೆ ಹತ್ತಿರದಲ್ಲೇ ಇದೆ, ಬೇಕಾದಾಗ ಹೋಗಿ ಬರ್ಬೋದು, ಇಲ್ಲ ರಿತುನೇ ನಮ್ಮ ಮನೆಗೆ ಕರ್ಸ್ಕೋಬೋದು, ಕಾಲ್ ಮಾಡ್ಬೋದು, ಮಾತಾಡ್ಬೋದು ಅಂತಾನೆ ಅರ್ಜುನ್. ಅದೆಲ್ಲ ನಿಜ ಆದರೆ ಅವಳು ಮದುವೆಯಾಗಿ ಮನೆ ಬಿಟ್ಟು ಹೋಗೋದು ನಿಜ ಅಲ್ವಾ? ಅಪ್ಪನ ಪಾಲಿಗೆ ಮಗಳು ರಾಜ್ಕುಮಾರಿ, ನಾಳೆಯಿಂದ ಅವಳು ಇಲ್ಲಿರಲ್ಲ ಅಂತ ನೆನೆಸ್ಕೊಂಡ್ರೆ ಸಂಕಟ ಆಗುತ್ತೆ. ರಿತು ಲವ್ ಮಾಡ್ತಾ ಇರೋದು ವಿಕ್ಕಿನ ಅಂತ ಗೊತ್ತಾದಾಗ ನನ್ನ ಎದೆನೇ ಒಡೆದೋಯ್ತು. ನಾನು ಮದುವೆನ ತಡೆಯೋಕೆ ಪ್ರಯತ್ನ ಪಟ್ಟೆ, ಆದರೆ ಅವಳ ಕಣ್ಣಲ್ಲಿ ಅವಳ ಆಸೆ ಪೂರೈಸೋಕ್ಕಾಗದೇ ಇರೋ ನಾಲಾಯಕಪ್ಪ ಆಗಿಬಿಟ್ಟೆ ನಾನು. ಮಕ್ಕಳ ಖುಷಿಗಿಂತ ಬೇರೆ ಯಾವುದಿದೆ ಅಂತ ಎಂಗೇಜ್ಮೆಂಟ್ಗೆ ಹೋದೆ. ಅವಳು ಶಕ್ತಿಪ್ರಸಾದ್ ಮನೆ ಸೇರ್ತಿದ್ದಾಳೆ ಅಂತ ನೆನೆಸ್ಕೊಂಡ್ರೆ ಒಳಗೊಳಗೆ ಭಯ ಆಗ್ತಿದೆ ಅರ್ಜುನ್ ಅಂತ ಅಳ್ತಾರೆ ಜಯಂತ್. ಕೂತ್ಕೊಳ್ಳಿ ನೀವು, ವಿಕ್ಕಿಗೆ ಭಯಪಡೋ ಅವಶ್ಯಕತೆ ಇಲ್ಲ, ಅವನು ಬದಲಾಗ್ತಿದ್ದಾನೆ, ಕೆಟ್ಟ ಚಟನ ಬಿಡ್ತಿದ್ದಾನೆ, ನಮ್ಮ ರಿತುನ ಚೆನ್ನಾಗೇ ನೋಡ್ಕೋತಾನೆ. ಈ ಮದುವೆಯಿಂದ ಮಾತ್ರ ರಿತು ಜೀವನ ಸರಿ ಹೋಗೋದು, ನೀವೇನು ಯೋಚನೆ ಮಾಡಬೇಡಿ ಅಂತಾನೆ ಅರ್ಜುನ್. ನೀನಲ್ಲದೆ ಬೇರೆ ಯಾರೂ ಈ ಮಾತನ್ನು ಹೇಳಿದಿದ್ರೆ ನಂಬಿಕೆ ಬರ್ತಿರ್ಲಿಲ್ಲ. ನಿನ್ನ ಮೇಲಿನ ಭರವಸೆಯಿಂದ ನಾನು ಈ ಮದುವೆಗೆ ಒಪ್ಪಿದ್ದೀನಿ, ನನಗೊತ್ತು ನೀನು ನಿನ್ನ ತಂಗಿ ಕೈ ಬಿಡಲ್ಲ ಅಂತ ಅಂತಾರೆ ಜಯಂತ್. ನಿಮ್ಮ ಮಗನ ಮೇಲೆ ಅಷ್ಟು ನಂಬಿಕೆ ಇದೆಯಲ್ಲ, ಅಷ್ಟು ಸಾಕು, ಹೋಗಿ ಮಲ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲದೆ ಇರೋ ಹಾಗೆ ಮದುವೆ ನಡೆಯೋ ಹಾಗೆ ನಾನು ನೋಡ್ಕೋತೀನಿ ಅಂತಾನೆ ಅರ್ಜುನ್. ಆದರೆ ಒಂದು ವಿಷಯ, ರಿತು ಇತ್ತೀಚೆಗೆ ವಿಚಿತ್ರವಾಗಿ ನಡ್ಕೋತಿದ್ದಾಳೆ, ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ. ಈಗ ಅವಳು ಊಟ ಮಾಡ್ತಾಳಲ್ಲ ಅಂತಾರೆ ಜಯಂತ್. ಹಾಂ ಚಿಕ್ಕು, ಮಾಡಿರ್ತಾಳೆ, ನಾಳೆ ಮದುವೆ ಸಂಭ್ರಮ ಶುರು ಆದಮೇಲೆ ಸರಿಯಾಗ್ತಾಳೆ, ಲೇಟ್ ಆಯಿತು ಹೋಗಿ ಮಲ್ಕೊಳ್ಳಿ ಅಂತಾನೆ ಅರ್ಜುನ್. ಅರ್ಜುನ್ ರೂಮಲ್ಲಿ ಒಬ್ಬನೇ ಕೂತಿರುವಾಗ ಬೃಂದ ಬಂದು ಮಲಗಿಲ್ವಾ ಅರ್ಜುನ್ ಅಂತಾಳೆ. ನಿದ್ದೆ ಬರ್ತಿಲ್ಲ ಅದಕ್ಕೆ, ನಾಳೆ ಅಂತೂ ರಿತು ಮದುವೆ ಅಲ್ವಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ, ಅಂದ್ಕೊಂಡ ಹಾಗೆ ಮದುವೆ ಮುಗಿದ್ರೆ ಅಷ್ಟೇ ಸಾಕು. ಆ ವಿಕ್ಕಿ ಬಗ್ಗೆ ನನಗೆ 100ಕ್ಕೂ 100 ವಿಶ್ವಾಸ ಇಲ್ಲ ಅದಕ್ಕೆ, ಆದರೆ ಏನು ಮಾಡೋದು, ವಿಷಯ ನಮ್ಮ ಕೈ ಮೀರಿ ಹೋಗಿದೆ. ನಮ್ಮ ರಿತು ಅವನ್ನ ಇಷ್ಟಪಟ್ಬಿಟ್ಟಿದ್ದಾಳೆ ಅಂದರೆ ಅವನಲ್ಲಿ ಏನಾದರೂ ಒಳ್ಳೆ ಗುಣನೂ ಇರಬೇಕಲ್ವಾ? ನೋಡ್ತಾ ಇರಿ ಅತ್ತಿಗೆ, ನಮ್ಮ ರಿತುನೇ ಅವನ್ನ ಒಬ್ಬ ಜೆಂಟ್ಲ್ಮೆನ್ ಆಗಿ ಬದಲಾಯಿಸ್ತಾಳೆ. ಹೋಗಲಿ ಬಿಡಿ, ನೀವಿನ್ನೂ ಮಲಗಿಲ್ಲ, ಬೆಳಿಗ್ಗೆ ಬೇಗ ಏಳಬೇಕು ಅಂತಾನೆ ಅರ್ಜುನ್. ಪಾಪ ಕಣೋ ರಿತು, ಮಾವಿನಕಾಯಿ ಬೇಕು ಅಂದ್ಲು, ಬಸ್ರಿ ಬಯಕೆ ಅಲ್ವಾ, ಅದಕ್ಕೆ ಕೊಟ್ಟು ಬಂದೆ ಅಂತಾನೆ ಬೃಂದ. ಅತ್ತಿಗೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ರಿತು ಸುಮ್ಮನೆ ತಿನ್ನೋಕೆ ಕೇಳಿರ್ತಾಳೆ ಅಂತಾನೆ ಅರ್ಜುನ್. ಅರ್ಜುನ್, ರಿತು ನನಗೆ ಎಲ್ಲ ವಿಷಯ ಹೇಳಿದ್ದಾಳೆ, ಅವಳಿಗೆ ಹೆಣ್ಮಕ್ಳು ಯಾರಾದರೂ ಹತ್ತಿರ ಇದ್ದರೆ ಧೈರ್ಯ ಬರುತ್ತೆ, ಅದಕ್ಕೆ ನಾನು ಅವಳ ಜೊತೆಗಿದ್ದು ನೋಡ್ಕೋತಿದ್ದೀನಿ ಅಂತಾಳೆ ಬೃಂದ. ಅತ್ತಿಗೆ, ಅದು ಯಾವ ಜನ್ಮದಲ್ಲಿ ನಾವು ನಿಮ್ಮ ಮಕ್ಕಳಾಗಿದ್ವೋ ಗೊತ್ತಿಲ್ಲ, ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದೀರಲ್ಲ, thanks ಅತ್ತಿಗೆ, ಈ ವಿಷಯ ಯಾರಿಗೂ ಹೇಳಬೇಡಿ ಪ್ಲೀಸ್ ಅಂತಾನೆ ಅರ್ಜುನ್. Don't worry, ನಾನು ಯಾರ ಹತ್ರನೂ ಹೇಳಲ್ಲ ಅಂತಾಳೆ ಬೃಂದ. ಈ ಮದುವೆಗೆ ನಿಮ್ಮ ಸಹಾಯ ಬೇಕು ಅಂತಾನೆ ಅರ್ಜುನ್. ಈ ಮದುವೆಗೆ ಯಾವುದೇ ಅಡ್ಡಿ ಆತಂಕ ಎದುರು ಆಗಬಾರ್ದು ಅಂದರೆ ಭಾರ್ಗವಿ ಈ ಮದುವೆಗೆ ಬರಬಾರ್ದು ಅಂತಾಳೆ ಬೃಂದ. ಭಾರ್ಗವಿ ಬರಬಾರ್ದು, ಅವ್ರು ಬಂದರೆ ಅವರಿಂದ ಮದುವೆಗೆ ಏನು ತೊಂದರೆ ಆಗುತ್ತೆ ಅಂತಾನೆ ಅರ್ಜುನ್. ಭಾರ್ಗವಿ ಕೆಲಸ ಬಿಟ್ಟಿದ್ದಾಳೆ ನಿಜ, ಅವಳು ಆದರ್ಶ ಬದಲಾಗುತ್ತಾ? ವಿಕ್ಕಿ ಭಾರ್ಗವಿ ಕಣ್ಣಲ್ಲಿ ಸಂಧ್ಯಾಗೆ ಮೋಸ ಮಾಡಿದವನೇ ಆಗಿರ್ತಾನೆ ಅಲ್ವಾ ಅಂತಾಳೆ ಬೃಂದ. ಭಾರ್ಗವಿಯವರು ಎಂಗೇಜ್ಮೆಂಟ್ನ ತಡೀಲಿಲ್ಲ ಅಲ್ವಾ ಅಂತಾನೆ ಅರ್ಜುನ್. ಎಂಗೇಜ್ಮೆಂಟ್ ಆಗಿ ಮದುವೆ ನಿಂತರೆ ಅವಮಾನ ಆಗಲ್ವಾ? ರಿತು ಜೀವನ ಸರಿ ಹೋಗೋದು ಇಂಪಾರ್ಟೆಂಟಾ, ಭಾರ್ಗವಿ ಮದುವೆಗೆ ಬರೋದು ಇಂಪಾರ್ಟೆಂಟಾ? ನೀನೇ ಡಿಸೈಡ್ ಮಾಡು ಅಂತ ಬೃಂದ ಹೇಳ್ತಾಳೆ. ಓಕೆ, ನಾನು ಮಲಗ್ತೀನಿ, ಗುಡ್ ನೈಟ್ ಅಂತ ಹೋಗ್ತಾಳೆ. ಬೃಂದ ಹೋದ ನಂತರ ಭಾರ್ಗವಿ ರೂಮಿಗೆ ಬಂದು ಅರ್ಜುನ್, ಇಲ್ಲೇನೋ ತಪ್ಪು ನಡೀತಿದೆ, ದಯವಿಟ್ಟು ಈ ಮದುವೆ ನಿಲ್ಲಿಸು ಅರ್ಜುನ್. ನಿಮಗೆ ವಿಕ್ಕಿ ಬಗ್ಗೆ ಗೊತ್ತು ತಾನೇ, ಅವನು ಯಾವುದೋ ಸಂಚು ಮಾಡಿ ಮದುವೆ ಆಗ್ತಿದ್ದಾನೆ ಅರ್ಜುನ್. ಅವನು ಈ ಮದುವೆ ಆದರೆ ರಿತು ಜೀವನ ಹಾಳಾಗುತ್ತೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತಾಳೆ ಭಾರ್ಗವಿ. ಎಲ್ಲನೂ ಸರಿಯಾಗಿದೆ, ಇದು ರಿತು ಇಷ್ಟಪಟ್ಟು ನಡೀತಾ ಇರೋ ಮದುವೆ, ಈ ಮದುವೆ ನಡೆದೇ ನಡೆಯುತ್ತೆ, ಸುಮ್ಮನೆ ಈ ಮದುವೆಗೆ ತೊಂದರೆ ಮಾಡಬೇಡಿ ಅಂತಾನೆ ಅರ್ಜುನ್. ನಾನು ತೊಂದರೆ ಮಾಡ್ತಿದ್ದೀನ ನೋಡಿ, ನೀವು ಒಂದು ದಿನದ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆದರೆ ನಾನು ರಿತು ಚೆನ್ನಾಗಿರಲಿ ಅಂತ ಯೋಚನೆ ಮಾಡ್ತಿದ್ದೀನಿ ಅಲ್ಲ ಅರ್ಜುನ್. ನೀವು ಯಾಕೆ ಆ ವಿಕ್ಕಿಗೆ ಅಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ? ನಿಜ ಹೇಳಿ ಅರ್ಜುನ್, ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದೀರಾ? ಏನೇ ಇದ್ದರೂ ನನ್ನ ಹತ್ರ ಹೇಳ್ಕೊಳ್ಳಿ ಅರ್ಜುನ್ ಅಂತಾಳೆ ಭಾರ್ಗವಿ. ಅವ್ರ ಪರ್ಸ್ನಲ್ ವಿಷಯ ಹೇಳೋಕೆ ನಾನು ಯಾರೂ ಅಲ್ಲ ಭಾರ್ಗವಿ ಅಂತಾನೆ ಅರ್ಜುನ್. ರಿತು ಜೀವನದಲ್ಲಿ ಆಟ ಆಡಬೇಡಿ, ಈ ಮದುವೆ ನಿಲ್ಲಿಸಿ ಅಂತಾಳೆ ಭಾರ್ಗವಿ. ರಿತು ಜೀವನ ಹಾಳು ಮಾಡ್ತಾ ಇರೋದು ನೀವು, ರಿತುಗೆ ಒಳ್ಳೆಯದಾಗಬೇಕು ಅಂತಿದ್ರೆ ಈ ಮದುವೆನ ತಡಿಬೇಡಿ, ಅದೇ ನಿಮ್ಮ ದೊಡ್ಡ ಉಪಕಾರ ಅಂತಾನೆ ಅರ್ಜುನ್. ಆಗ ಬೃಂದ, JP, Rudra ಬಂದು ಅವ್ರ ಮಾತನ್ನು ಕೇಳಿಸ್ಕೋತಾರೆ. ಭಾರ್ಗವಿ ಸಿಚುವೇಶನ್ ಕ್ರಿಟಿಕಲ್ ಆಗಿದೆ, ಅದನ್ನು ಅರ್ಥ ಮಾಡಿಸೋಕೆ ನನ್ನಿಂದ ಸಾಧ್ಯ ಇಲ್ಲ, ನಾಳೆ ನೀವು ಮದುವೆ ನಡೆಯೋ ಜಾಗಕ್ಕೆ ಬರೋ ಹಾಗಿಲ್ಲ ಅಂತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.